ಿ ನೀರಿನ ವಿಚಾರದಲ್ಲಿ ಮತ್ತೆ ಮಹಾಖ್ಯಾತೆ ರಾಜ್ಯಕ್ಕೆ ಹರಿದು ಬರುತ್ತಿದ್ದ ನೀರು ತಡೆ ಹಿಡಿದ ಮಹಾರಾಷ್ಟ್ರ ರಾಜಾಪುರ ಬ್ಯಾರೇಜ್ ಮುಖಾಂತರ ಕರುನಾಡಿಗೆ ಬರುತ್ತಿದ್ದ ನೀರು ರಾಜಾಪುರ ಬ್ಯಾರೇಜ್ ಬಳಿ ಇಬ್ಬರು ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಭಾಷೆ ವಿಚಾರವಾಯಿತು ಈಗ ನೀರಿನ ವಿಚಾರಕ್ಕೂ ಮಹಾಖ್ಯಾತೆ ಮಹಾ ಸರ್ಕಾರದ ಉದ್ಘಟತನಕ್ಕೆ ರಾಜ್ಯ ಸರ್ಕಾರ ಆಕ್ರೋಶ ಕರುನಾಡಿಗೆ ಕೃಷ್ಣ ನದಿ ನೀರು ಬಿಡದೆ మహాభంటతన ಕೃಷ್ಣ ನದಿ ನೀರಿನ ವಿಚಾರಕ್ಕೆ ಮತ್ತೆ ಖ್ಯಾತಿ ತೆಗೆದ ಮಹಾ ಸರ್ಕಾರ ಕಾಗವಾಡ ತಾಲೂಕಿನ ಮಂಗಾವತಿ ಜೂಕುಳ ಗ್ರಾಮದಲ್ಲಿ ಮೂಲ ಮಾರ್ಗವಾಗಿ ಹರಿದು ಬರುತ್ತಿರುವ ಕೃಷ್ಣ ನದಿ ನೀರು ಈಗ ಮಹಾ ಸರ್ಕಾರ ತಡೆ ಹಿಡಿಯಲಾಗಿದೆ ಮೇ ತಿಂಗಳ ವಾರಾಂತ್ಯದಲ್ಲಿ ಮಹಾರಾಷ್ಟದ ರಾಜಾಪುರ ಬಂದರಿನಿಂದ ಗೇಟ್ಗಳನ್ನು ತೆಗೆದು ನೀರು ಹರಿಬಿಡಲಾಗ್ತಾಯಿತ್ತು ಕಳೆದ ಎರಡು ದಿನಗಳ ಹಿಂದೆ ಗೇಟ್ ತೆಗೆದು ಕರ್ನಾಟಕಕ್ಕೆ ನೀರು ಹರಿಬಿಡಲಾಗಿತ್ತು ಆದರೆ ಮಹಾಸರ್ಕಾರ ಈಗ ಮತ್ತೆ ಗೇಟ್ ಬಂದ್ ಮಾಡಿ ವಿವಾದಕ್ಕೆ ಗುರಿಯಾಗಿದೆ ವಾರಗಳ ಹಿಂದಷ್ಟೇ ಮಹಾರಾಷ್ಟದ ಕೊಲ್ಲಾಪುರ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ಮುಂಗಾರು ಪ್ರಾರಂಭವಾಗಿದೆ ಕೃಷ್ಣಾ ನದಿಗೆ ನೀರಿನ ಮಟ್ಟ ಹೆಚ್ಚಾಗುವ ನೆರೆ ಭೀತಿಯಿಂದ ನೀರು ಬಿಟ್ಟ ಮಹಾ ಸರ್ಕಾರ ಮತ್ತೆ ಈಗ ಮಳೆ ಹಿಂಜರಿಕೆಯನ್ನ ಗಮನಿಸಿ ಗೇಟ್ ಬಂದ್ ಮಾಡಿ ಸಿಬ್ಬಂದಿಯನ್ನ ನೇಮಿಸಿದ್ದು ಕನ್ನಡಿಗರ ಕೆಂಗಣಿಗೆ ಗುರಿಯಾಗಿದೆ ಬೆಳಗಾವಿ ಜಿಲ್ಲಾಡಳಿತ ಮುಂಗಾರಿನಲ್ಲಿ ಆಲಮಟ್ಟಿ ಹಾಗೂ ಹಿಪ್ಪರಿಗೆ ಜಲಾಶಯದಲ್ಲಿ ಸಮರ್ಪಕ ನೀರಿನ ಸಂಗ್ರಹ ಮಾಡಿ ನಂತರ ನೀರು ಹೊರಬಿಡುವಂತೆ ಸ್ಥಳೀಯ ರೈತರು ಆಗ್ರಹಿಸಿದ್ದಾರೆ ಇವತ್ತು ಇಡೀ ರಾಜ್ಯಾದ್ಯಂತ ಕರ್ನಾಟಕ ತುಂಬ ಮತ್ತು ಎಲ್ಲ ಕಡೆ ಬರಗಾಲ ಐತಿ ಬರಗಾಲ ಇರುವುದರಿಂದ ನಮ್ಮ ಕೃಷ್ಣಾ ನದಿ ಬತ್ತಿ ಒಂದು ಎರಡು ತಿಂಗಳಾಯ್ತು ಅದಕ್ಕೆ ಈಗ ಒಂದು ಎಂಟು ದಿವಸ ಆತ ಒಂದು ಅರ್ಧ ಮುರ್ಧ ಬೇಕು ಈ ಕಳಮೋಡಿ ಡ್ಯಾಮ್ನಿಂದ ಬ್ಯಾರೇಜಿನಿಂದ ನೀರು ಬಿಡ್ತಾ ಇದ್ರು ಇದ್ದು ಈಗ ಸಮೀಪ ಅಂದ್ರೆ ಕೌ ಅತನಿ ದಾಟಿ ಮುಂಚೂಣೆ ಇಪ್ಪರುಗಿ ಡ್ಯಾಮ್ ಮುಖಾಂತರ ಹೊಂಟಿದ್ದು ಅದಕ್ಕೆ ನಿನ್ನೆ ಮಹಾರಾಷ್ಟ್ರ ಸರ್ಕಾರ ಮತ್ತು ಅದನ್ನು ಕ್ಯಾತೆ ತೆಗೆದ ನೀರು ಕರ್ನಾಟಕ ಅಂತೇಳಿ ಬಂದ್ ಮಾಡ್ಯಾರ ಆ ಪೊಲೀಸರ ನಿಯೋಜನೆ ಮಾಡ್ಯಾರು ಅದಕ್ಕೆ ಇದು ಮಹಾರಾಷ್ಟ್ರ ಸರ್ಕಾರಕ್ಕೆ ಮಾಡೋದು ಸರಿಯಲ್ಲ ಮತ್ತು ರೈತರ ದೇಶದ ರೈತರೆಲ್ಲ ಒಂದೇ ನೀವು ಯಾವ ರೀತಿ ಬೇರೆ ವಿಚಾರ ಇದ್ರೆ ನೀವು ಅಲ್ಲಲ್ಲೇ ಮಾಡ್ಕೋರಿ ಆದರೆ ರೈತರ ವಿಚಾರ ಬಂದಾಗ ನೀವು ಒಂದ ತೇಳಿ ತಿಳ್ಕೊಬೇಕು ತಿಳ್ಕೊಂಡು ನಮ್ಮ ಕರ್ನಾಟಕಕ್ಕೆ ನೀರು ನೀವು ಕೊಡಲೇಬೇಕು ನೀರಿನ ಸಂಬಂಧ ತ್ಯಾಗೆ ತೆಗಿಬೇಡ್ರಿ ಮುಂದೊಂದು ದಿನ ನಿಮ್ಮ ಸೋಲ ಕಟ್ಟಿಟ್ಟು ಬಿಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ನೀವೀಗ ನೀರು ಬಿಡುದಿಲ್ಲ ಅಂದ್ರೆ ಮುಂದೆ ನಾಳೆ ಜೂನ್ ಟೈಮ್ದಾಗ ಮಳೆ ಆಗ್ತೈತಿ ಅವಾಗ ಎಲ್ಲಿ ಬಿಡೋ ನೀರು ನೀವು ಅವಾಗ ನೀವು ನೀರು ಕಟ್ಕೊತೀರಿ ಅವಾಗ ಯಾಕೆ ನಮ್ಮ ಕರ್ನಾಟಕದೊಳಗೆ ಬಿಡ್ತೀರಿ ಅವಾಗ ಸಾವಿರಾರು ಲಕ್ಷಾಂತರ ಹೆಕ್ಟ್ರ ಭೂಮಿ ಊರುಗಳ ನಮ್ಮ ಹಾಳಕ್ಕವ ಆ ಹೊಳಿ ಬಂದಾಗ ಬಿಡ್ತೀರಿ ಮತ್ತೆ ಈಗ ಹಾಕ್ಬಿಡುದ ನಿಮ್ಮದು ಮಹಾ ತಪ್ಪ ಇದಕ್ಕೆ ಎಲ್ಲ ಘಟಬಂಧನ ನೀವು ರಾಜಕಾರಣಿಗಳು ಕೂಡಿಕೊಂಡು ಕರ್ನಾಟಕ ನೀರು ಹರಿಸಲೇಬೇಕಂತ ಹೇಳಿ ಸಂದರ್ಭದಲ್ಲಿ ನಾವು ಇಷ್ಟಪಡ್ತೀವಿ ಕರ್ನಾಟಕದ ರೈತರು